ನಾವು ಈ ಹಿಂದಿನ ವಿಡಿಯೋದಲ್ಲಿ dainosaur ಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಹಾಗಾದರೆ ಅವುಗಳ ವಿನಾಶ ಹೇಗಾಯಿತು ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜನಪ್ರಿಯ ಪುಸ್ತಕಗಳು ಮತ್ತು ಮಾಧ್ಯಮಗಳಲ್ಲಿ ಸಾಮಾನ್ಯವಾಗಿ ಹೇಳಲಾದಂತಹ ಒಂದು ತಪ್ಪು ಕಲ್ಪನೆ ಅಂದರೆ ಎಲ್ಲ dainosaur ಗಳು ಅರವತ್ತಾರು ದಶಲಕ್ಷ ವರ್ಷಗಳ ಹಿಂದೆ ಅಂದರೆ ಕ್ರಿಟೇಶಿಯಸ್ ಅವಧಿಯ ಕೊನೆಯಲ್ಲಿ ಒಂದೇ ಸಮಯದಲ್ಲಿ ಸತ್ತು ಹೋದವು ಅಂತ. ಆದರೆ ಇದು ಸಂಪೂರ್ಣವಾಗಿ ಸರಿಯಾಗಿಲ್ಲ. ಹೌದು, ಇದಕ್ಕಿಂತಲೂ ಮೊದಲು ಹಲವಾರು dainosaur ಗಳು ಅವನತಿ ಹೊಂದಿದ್ದವು. ಸರಿಸುಮಾರು ಆರೂವರೆ ಕೋಟಿ ವರ್ಷಗಳ ಹಿಂದೆ ಇದೇ ವಾತಾವರಣದಲ್ಲಿ dainosaur ಗಳು ತಮ್ಮ ಬದುಕನ್ನು ನಡೆಸ್ತಾ ಇದ್ದವು. ಅದೇ ಸಮಯದಲ್ಲಿ ಸಡನ್ ಆಗಿ ಸಿಡಿಲಿನಂತೆ ಆರ್ಭಟಿಸುತ್ತಾ ಬಂದ ಕ್ಷುದ್ರ ಗ್ರಹವೊಂದು ಭೂಮಿಯ ಮೇಲೆ ಅಪ್ಪಳಿಸಿತು. ಆ ಸ್ಫೋಟ ಎಷ್ಟು ಭಯಂಕರವಾಗಿತ್ತು ಎಂದರೆ ಅದನ್ನು ಊಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಇದು ಅಪ್ಪಳಿಸಿದ ಹದಿನಾರನೇ ನಿಮಿಷದಲ್ಲಿ ಭೂಮಿಯ ದಶದಿಕ್ಕುಗಳಲ್ಲಿ ಹರಡಿತು. ಈ ಸ್ಫೋಟಕ್ಕೆ ಭೂಮಿ ಅದೆಷ್ಟು ನಲುಗಿತೋ ಗೊತ್ತಿಲ್ಲ. ಸುನಾಮಿ, ಬಿರುಗಾಳಿ, ಭೂಕಂಪ ಎಲ್ಲ ಒಟ್ಟಿಗೆ ಉಂಟಾಗುವಂತಿತ್ತು. ಭೂಕಂಪನದ ಪರಿಣಾಮ ತರಂಗದ ಅಲೆಗಳು ಭೂಮಿಯ ಒಳಗಡೆ ಇರುವಂತಹ ಜ್ವಾಲಾಮುಖಿಗಳನ್ನು ಬಡಿದೆಬ್ಬಿಸಿದವು. ಈ ಜ್ವಾಲಾಮುಖಿಗಳು ಹೊರಹೊಮ್ಮುತ್ತಲೇ ಪೃಥ್ವಿ ದಗದಗನೆ ಉರಿಯಲಾರಂಭಿಸಿತು. ಆವಾಗಲೇ ನೋಡಿ, ಇದೇ ಬಿರುಗಾಳಿಗೆ ಸುನಾಮಿಗೆ ಅದೆಷ್ಟೋ dainosaur ಗಳು ಸಿಲುಕಿ ಕಾರಣ ತಿಳಿಯುವ ಮೊದಲೇ ಸುಟ್ಟು ಕರಗಲಾದವು. ಇನ್ನು ಹಾರಾಡುವಂತಹ dainosaur ಗಳು ಹೇಗೋ ಬದುಕಿಕೊಂಡಿದ್ದವು. ಆದರೆ ದುರಾದೃಷ್ಟವಶಾತ್ ಅಷ್ಟೊತ್ತಿಗಾಗಲೇ ಭೂಮಿಯ ಮಹಾವಿನಾಶ ಪ್ರಾರಂಭವಾಗಿತ್ತು. ಕ್ಷುದ್ರಗ್ರಹ ಅಪ್ಪಳಿಸಿದಾಗ ಭೂಮಿಯ ಮೇಲಿನ ಕಲ್ಲುಗಳು, ಆಕಾಶಕ್ಕೆ ಚಿಮ್ಮಿದ್ದ ಕಲ್ಲುಗಳ ತುಣುಕುಗಳು ಮತ್ತೆ ಗುರುತ್ವಾಕರ್ಷಣೆಯ ತೀವ್ರ ಬಲದಿಂದಾಗಿ ಬೆಂಕಿಯಂತಾದ ಕಲ್ಲುಗಳು ಮತ್ತೆ ಭೂಮಿಯ ಮೇಲೆ ಬೆಂಕಿ ಮಳೆಯಂತೆ ಬೀಳತೊಡಗಿದವು. ಇದರ ಹೊಡೆತಕ್ಕೆ ಹಾರುವ dainosaur ಗಳು ಕೂಡ ಗುರುತೇ ಇಲ್ಲದಂತೆ ಗುರುತಾಗಿ ಹೋದವು. ಭೂಮಿ ಮೇಲಿನ ಗಿಡ ಮರಗಳೆಲ್ಲ ಸುಟ್ಟು ಹೋದವು. ಒಂದೇ ಒಂದು ಜೀವಾಂಶ ಇಲ್ಲದ ಹಾಗೆ ಭೂಮಿ ಹೊತ್ತಿ ಉರಿಯುತ್ತಿತ್ತು. ಆ ಸಮಯದಲ್ಲಿ ಭೂಮಿಯ ತಾಪಮಾನ ಎಷ್ಟಿತ್ತು ಅಂದರೆ ಎರಡು ಸಾವಿರ ಡಿಗ್ರಿ ಸೆಲ್ಸಿಯಸ್ ತಲುಪಿತ್ತು.
ಆದರೆ ಕತೆ ಇನ್ನೂ ಮುಗಿದಿರಲಿಲ್ಲ. ಅಷ್ಟೊತ್ತಿಗಾಗಲೇ ದೊಡ್ಡ ದೊಡ್ಡ ಧೂಳು ತುಂಬಿದ ಮೋಡಗಳು ಪ್ರತಿ ಗಂಟೆಗೆ ಸುಮಾರು ಆರು ಸಾವಿರ ಕಿಲೋಮೀಟರ್ ವೇಗವಾಗಿ ಭೂಮಿಯೆಡೆಗೆ ಬರತೊಡಗಿದವು. ಇದರ ಪರಿಣಾಮ ಹೇಗಿತ್ತಂದ್ರೆ, ಅದರಿಂದ ಬರ್ತಕ್ಕಂತಹ ಧೂಳು ಇಡೀ ಭೂಮಿಯನ್ನೇ ಆವರಿಸಿಬಿಟ್ಟಿತ್ತು ಮತ್ತು ಸೂರ್ಯನ ಕಿರಣಗಳೇ ಬೀಳಲಾರದಷ್ಟು ಸುತ್ತುವರೆದಿತ್ತು. ಬೆಳಕು ಇಲ್ಲದೇ ಇರುವ ಕಾರಣದಿಂದಾಗಿ ಭೂಮಿಯ ಮೇಲಿನ ಹಸಿರು ಪರಿಸರ ಬೂದಿಯಾಗಿ ಪರಿವರ್ತನೆಯಾಗಿತ್ತು. ನರಕ ಎಂಬುದರ ಅರ್ಥ ಆಗಿನ ಪರಿಸ್ಥಿತಿಯನ್ನೇ ತೋರಿಸುತ್ತಿತ್ತು. ಈ ಸತ್ತ dainosaur ನ ಪಳೆಯುಳಿಕೆಗಳು ಹೇಳುತ್ತಿದ್ವು, ನಾವು ಹಿಂದೆ ಬದುಕಿದ್ವಿ ಅಂತ. ನೋಡಿದ್ರಲ್ಲ, ಹೀಗೆ ಪ್ರಕೃತಿಯ ಆಟ ಬಲ್ಲವರಾರು ಅಲ್ವಾ? ಹಾಗಾಗಿ ಭೂಮಿ ಇರುವವರೆಗೂ ಭೂಮಿಯ ಸಂಪತ್ತನ್ನ ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿರುತ್ತದೆ. ನೆನಪಿರಲಿ, ಮಾನವನ ಅಂತ್ಯವೂ ಕೂಡ ಹೀಗೆ ಆಗಬಹುದು. ಅದೇನೇ ಆಗಲಿ, ನಿಸರ್ಗದ ಮುಂದೆ ನಾವೆಲ್ಲರೂ ತಲೆಬಾಗಲೇಬೇಕು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.